ಕಳೆದ ವಾರ ಮೂರು ಘಟನೆಗಳು ನಡೆದಿವೆ. ಬಾಹ್ಯ ನೋಟಕ್ಕೆ ಈ ಮೂರು ಘಟನೆಗಳ ನಡುವೆ ಸಂಬಂಧ ಇಲ್ಲ ಮತ್ತು ಈ ಮೂರು ಘಟನೆಗಳಲ್ಲಿ ಭಾಗಿಯಾಗಿರುವ ವ್ಯಕ್ತಿಗಳಿಗೆ ಪರಸ್ಪರ ಪರಿಚಯ ಇರುವ ಸಾಧ್ಯತೆಯೂ ಇಲ್ಲ. ಆದರೆ ಈ ಮೂರು ಘಟನೆಗಳು ಈ ದೇಶದ ಸದ್ಯದ ಸ್ಥಿತಿಯನ್ನು ಹೇಳುತ್ತೆ.
ಆ ಮುಸ್ಲಿಂ ಜನಾಂಗಕ್ಕೆ ಭಾರತದಲ್ಲೂ ಕೂಡ ಅವ್ರಿಗೆ ಓಟಿನ ಹಕ್ಕು ಇಲ್ಲದೆ ಇರೋ ಥರ ಮಾಡಿದ್ರೆ ಆಗ ಅವರು ಅವ್ರ ಪಾಡಿಗೆ ಅವ್ರು ಇರ್ತಾರೆ.
ವೀಕ್ಷಕರೇ, ಇದು ಎಡಿಟರ್ಸ್ ಪಿಕ್.
ಈ ಕಾರ್ಯಕ್ರಮದ ಪ್ರಾಯೋಜಕರು ಗಡಿಯಾರ್ ಗ್ರೂಪ್ ಆಫ್ ಕಂಪನೀಸ್.
ಇದು ಮಹಾರಾಷ್ಟ್ರದ ಲೋನಿ ಪ್ರದೇಶದಲ್ಲಿ ನಡೆದಿರುವ ಆಘಾತಕಾರಿ ಘಟನೆ. ಮಾಂಸವನ್ನು ಕೊಂಡೊಯ್ಯುತ್ತಿದ್ದಾರೆ ಎಂದು ಹೇಳಿ ದುಷ್ಕರ್ಮಿಗಳ ಗುಂಪು ಈ ಮುಸ್ಲಿಂ ವ್ಯಕ್ತಿಯನ್ನು ಥಳಿಸ್ತಾ ಇದ್ದಾರೆ. ಒಬ್ಬ ಹಿರಿಯ ವ್ಯಕ್ತಿಗೆ ಹಾಗೆಲ್ಲ ಥಳಿಸುವುದಕ್ಕೆ ಅವರಿಗೆ ಮನಸ್ಸು ಹೇಗೆ ಬಂತು ಅನ್ನೋದು ಗೊತ್ತಾಗ್ತಾ ಇಲ್ಲ. ಥಳಿಸುವವರ ಮುಖಭಾವಗಳನ್ನು ಒಮ್ಮೆ ನೋಡಿ. ಮಾಂಸ ಕೊಂಡೊಯ್ಯುತ್ತಿರುವುದಕ್ಕಾಗಿ ಮಾತ್ರವೇ ಇಷ್ಟು ಆಕ್ರೋಶ ಬರಲು ಸಾಧ್ಯವೇ? ಅಥವಾ ಕೊಂಡೊಯ್ಯುತ್ತಿದ್ದವರ ಧರ್ಮದ ಮೇಲಿನ ದ್ವೇಷ ಈ ಥಳಿತಕ್ಕೆ ಕಾರಣವೇ ಅನ್ನುವ ಪ್ರಶ್ನೆ ಖಂಡಿತ ನಿಮ್ಮಲ್ಲೂ ಹುಟ್ಟಿಕೊಳ್ಳಬಹುದು. ಮಹಾರಾಷ್ಟ್ರದಲ್ಲಿ ಮುಸ್ಲಿಮರು ಮಾತ್ರ ಮಾಂಸ ಸೇವಿಸ್ತಾ ಇಲ್ಲ. ಮಹಾರಾಷ್ಟ್ರದಲ್ಲಿ ಎಂಬತ್ತೊಂದು ಶೇಕಡ ಮಂದಿ ಮಾಂಸಾಹಾರಿಗಳು ಅನ್ನೋದು ಅಧಿಕೃತ ಮಾಹಿತಿ. ಆದರೂ ಯಾಕೆ ಮುಸ್ಲಿಮರನ್ನು ಮಾತ್ರ ಹೆಕ್ಕಿ ಹೆಕ್ಕಿ ಥಳಿಸಲಾಗ್ತಾ ಇದೆ? ಮುಸ್ಲಿಂ ಅಲ್ಲದವರು ಮಹಾರಾಷ್ಟ್ರದಲ್ಲಿ ಮಾಂಸ ಸೇವಿಸ್ತಾ ಇಲ್ವಾ? ಯಾಕೆ ಒಬ್ಬರ ಮೇಲೂ ಇಂಥ ಥಳಿತದ ಘಟನೆಗಳು ಆಗ್ತಾನೇ ಇಲ್ಲ? ಅಂದರೆ ಈ ಥಳಿತಕ್ಕೆ ಮಾಂಸ ಅನ್ನುವುದು ಒಂದು ನೆಪ ಮಾತ್ರ. ಪ್ಲಾಸ್ಟಿಕ್ ಚೀಲದಲ್ಲಿ ಮಾಂಸ ಕೊಂಡೊಯ್ಯುತ್ತಿರುವುದು ಈ ಥಳಿತಕ್ಕೆ ಕಾರಣ ಎಂದಾದರೆ ಮಹಾರಾಷ್ಟ್ರದಲ್ಲಿರುವ ಮಾಂಸದ ಅಂಗಡಿಗಳು ಮತ್ತು ವಿದೇಶಕ್ಕೆ ರಫ್ತು ಮಾಡುವ ಮಾಂಸದ ಕಾರ್ಖಾನೆಗಳ ಮೇಲೆ ಇವರಿಗೆ ಎಷ್ಟು ಆಕ್ರೋಶ ಇರಬೇಡ? ಯಾಕೆ ಇವುಗಳ ಮೇಲೆ ಇವರು ದಾಳಿ ಮಾಡ್ತಾ ಇಲ್ಲ? ಒಂದು ಕೆ ಜಿ, ಒಂದೇ ಒಂದು ಕೆ ಜಿ ಮಾಂಸ ಕೊಂಡೊಯ್ಯುವ ಬಡಪಾಯಿ ಮುಸ್ಲಿಮರನ್ನು ಮಾತ್ರ, ಮತ್ತೊಮ್ಮೆ ಹೇಳ್ತೇನೆ, ಬಡಪಾಯಿ ಮುಸ್ಲಿಮರನ್ನು ಮಾತ್ರ ಯಾಕೆ ಇವರು ಥಳಿಸ್ತಾ ಇದ್ದಾರೆ ಮತ್ತು ಮಾಂಸ ಕೊಂಡೊಯ್ದದ್ದಕ್ಕಾಗಿ ಎಂದು ಹೇಳಿ ಯಾಕೆ ಸಮರ್ಥಿಸಿಕೊಳ್ತಾ ಇದ್ದಾರೆ? ನಿಜವಾಗಿ ಇಲ್ಲಿರುವುದು ಮಾಂಸದ ಪ್ರಶ್ನೆ ಅಲ್ಲವೇ ಅಲ್ಲ, ಮುಸ್ಲಿಮನಾಗಿರುವುದೇ ಇಲ್ಲಿನ ನಿಜವಾದ ಪ್ರಶ್ನೆ. ಎರಡನೆಯದ್ದು, ಮುಸ್ಲಿಮರ ಮತದಾನದ ಹಕ್ಕನ್ನು ಕಸಿದುಕೊಳ್ಳಬೇಕು ಎಂದು ವಿಶ್ವ ಒಕ್ಕಲಿಗ ಮಹಾಸಂಸ್ಥಾನದ ಸ್ವಾಮೀಜಿ ಕರೆ ಕೊಟ್ಟಿದ್ದಾರೆ. ಅವರು ಆ ಬಳಿಕ ತನ್ನ ಮಾತಿಗೆ ವಿಷಾದವನ್ನೇನೋ ಸೂಚಿಸಿದರು. ಆದರೆ ಅವರು ಕರೆ ಕೊಟ್ಟ video ಈಗಲೂ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾ ಇದೆ. ಅವರು ವಿಷಾದ ಸೂಚಿಸಿದ್ದು ಎಷ್ಟು ಮಂದಿಗೆ ಈಗ ಗೊತ್ತಿದೆ ಅಂತಾನೇ ಗೊತ್ತಿಲ್ಲ.
ಆದರೆ ವಾಟ್ಸಪ್ನಲ್ಲಿ ಪ್ರತಿದಿನ ಲಕ್ಷಾಂತರ ಮಂದಿ ಮುಸ್ಲಿಮರ ಮತದಾನದ ಹಕ್ಕನ್ನು ಕಸಿದುಕೊಳ್ಳಬೇಕು ಎಂಬ ಈ ವಿಡಿಯೋವನ್ನು ವೀಕ್ಷಿಸ್ತಾ ಇದ್ದಾರೆ. ಸ್ವಾಮೀಜಿಗಳು ಅಂದ ಮೇಲೆ ಅದು ಸರಿ ಇರಬೇಕು ಎಂದು ಅಂದುಕೊಳ್ಳುವ ಕೋಟ್ಯಾಂತರ ಮಂದಿ ನಮ್ಮ ದೇಶದಲ್ಲಿದ್ದಾರೆ. ಅವರ ಪಾಲಿಗೆ ಈ ವಿಡಿಯೋವೇ ಸತ್ಯವಾಗುವ ಸಾಧ್ಯತೆಯೂ ಇದೆ. ಅಲ್ಲದೆ ಸ್ವಾಮೀಜಿ ತನ್ನ ವಿಷಾದವನ್ನು ವಿಡಿಯೋದ ಮೂಲಕ ತಿಳಿಸಿಯೇ ಇಲ್ಲ, ಕೇವಲ ಪತ್ರಿಕಾ ಹೇಳಿಕೆಯನ್ನಷ್ಟೇ ನೀಡಿದ್ದಾರೆ. ಆದ್ರಿಂದಲೇ ಮುಸ್ಲಿಂ ದ್ವೇಷವನ್ನೇ ಗುರಿಯಾಗಿಸಿಕೊಂಡಿರುವವರು ಮತ್ತೆ ಮತ್ತೆ ಈ ವಿಡಿಯೋವನ್ನು ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಳ್ತಾ ಇದ್ದಾರೆ. ಅಷ್ಟಕ್ಕೂ ಅಷ್ಟೊಂದು ಹಿರಿಯ ಸ್ವಾಮೀಜಿ ಅಂಥದ್ದೊಂದು ಕರೆ ಕೊಡುತ್ತಾರೆಂದರೆ ಅದು ಸಮಾಜದ ಮೇಲೆ ಬೀಳುವ ಪರಿಣಾಮ ಎಂಥದ್ದಾಗಿರಬಹುದು. ಅವರು ಪಾಕಿಸ್ತಾನವನ್ನು ತಮ್ಮ ಹೇಳಿಕೆಯಲ್ಲಿ ಉಲ್ಲೇಖಿಸಿದ್ದಾರೆ. ಅಂದರೆ ಅವರು ಉದ್ದೇಶಪೂರ್ವಕವಾಗಿ ಹಾಗೆ ಹೇಳಿದ್ದಾರೆ ಎಂದೇ ಆ video ಹೇಳುತ್ತೆ. ಬಾಯಿ ತಪ್ಪಿನಿಂದ ಇಷ್ಟೆಲ್ಲ ಮಾತುಗಳನ್ನು ಹೇಳಲು ಸಾಧ್ಯವೇ ಅನ್ನುವ ಪ್ರಶ್ನೆ ಎಲ್ಲರಲ್ಲೂ ಮೂಡುತ್ತೆ. ಬಹುಶಃ ಸಮಾಜದ ಮೇಲೆ ಮುಸ್ಲಿಂ ದ್ವೇಷದ ಭಾವನೆ ಬಹಳ ದೊಡ್ಡ ಮಟ್ಟದಲ್ಲಿ ಪರಿಣಾಮ ಬೀರ್ತಾ ಇದೆ ಮತ್ತು ಅದು ಸ್ವಾಮೀಜಿಗಳ ಮೇಲೂ ಪ್ರಭಾವ ಬೀರ್ತಾ ಇದೆ ಅನ್ನೋದನ್ನು ಈ ಘಟನೆ ಹೇಳುತ್ತೆ.
ಆ ಮುಸ್ಲಿಂ ಜನಾಂಗಕ್ಕೆ ಈ ಓಟಿನ ಪವರೇ ಇಲ್ಲ ಅಂತ ಮಾಡಿಬಿಟ್ರೆ ಕಾನೂನು, ಆಗ ಎಲ್ಲರೂ ಇದಾಗ್ತದೆ. ಖಂಡಿತ ಅದನ್ನ ಮಾಡಬೇಕು. ಪಾಕಿಸ್ತಾನದಲ್ಲಿ ಅದೇ ರೀತಿ ಅವ್ರು ಮಾಡಿರ್ತಕ್ಕಂಥದ್ದು, ಬೇರೆಯವರಿಗೆ ವೋಟ್ ಮಾಡ್ತಕ್ಕಂಥ ಅಧಿಕಾರ ಇಲ್ಲ. ಅದೇ ರೀತಿ ನಮ್ಮ ಭಾರತದಲ್ಲೂ ಕೂಡ ಅವ್ರಿಗೆ ಓಟಿನ ಹಕ್ಕು ಇಲ್ಲದೆ ಇರೋ ಥರ ಮಾಡಿದ್ರೆ ಆಗ ಅವರು ಅವ್ರ ಪಾಡಿಗೆ ಅವ್ರು ಇರ್ತಾರೆ. ಖಂಡಿತವಾಗಿ ಎಲ್ಲರೂ ನೆಮ್ಮದಿಯಾಗಿರೋದಕ್ಕೆ ಸಾಧ್ಯ.
ಮೂರನೆಯದ್ದು ದುಷ್ಯಂತ್ ದವೆ ಅವರ ಕಣ್ಣೀರು. ದೇಶಾದ್ಯಂತ ಮುಸ್ಲಿಮರ ಮೇಲಾಗುತ್ತಿರುವ ದಾಳಿ, ಹಲ್ಲೆ ಮತ್ತು ಹತ್ಯೆಗಳು ತನ್ನ ರಾತ್ರಿಯ ನಿದ್ದೆಯನ್ನು ಕಸಿದುಕೊಳ್ತಾ ಇದೆ, ತನ್ನಲ್ಲಿ ಕಣ್ಣೀರು ಭರಿಸ್ತಾ ಇದೆ ಎಂದು ಅವರು ಖ್ಯಾತ ಜರ್ನಲಿಸ್ಟ್ ಕರಣ್ ತಾಪರ್ ಅವರ ಜೊತೆಗೆ ಮಾತಾಡ್ತಾ ಹೇಳಿದ್ದಾರೆ. ಸಂಭಾಲ್ ಜಾಮಾ ಮಸೀದಿಯ ಘಟನೆಯನ್ನು ಅವರು ಉಲ್ಲೇಖಿಸಿದ್ದಾರೆ.
I, I, I can tell you one thing, I have sleepless nights thinking about it. My wife tells me every day, why are you getting so involved? But I'm involved because I'm worried about my country. I'm worried about my lovely. You don't know how much it is impacting me. Just imagine how much it must be affecting those belonging to the minority community. It's really sad what is happening. And I don't know why nobody in this country wants to stand up and fight this kind of nonsense.
ಅಷ್ಟಕ್ಕೂ ಈ ದೇಶವನ್ನು ನಾವು ಎಲ್ಲಿಗೆ ಕೊಂಡು ಹೋಗ್ತಾ ಇದ್ದೇವೆ ಎಂದು ಮೊನ್ನೆ ಮೊನ್ನೆ ಈ ದೇಶದ ಖ್ಯಾತ ನ್ಯಾಯವಾದಿ ಕಪಿಲ್ ಸಿಬಲ್ ಪ್ರಶ್ನಿಸಿದರು. ಅಜ್ಮೀರ್ನ ಖ್ವಾಜಾ ಮುಯೀನುದ್ದೀನ್ ಜಿಸ್ತಿ ದರ್ಗಾದ ಸಮೀಕ್ಷೆಗೆ ನ್ಯಾಯಾಲಯಕ್ಕೆ ಅರ್ಜಿ ಹಾಕಿರುವುದು ಮತ್ತು ನ್ಯಾಯಾಲಯ ಸಂಬಂಧಿತರಿಗೆ ನೋಟಿಸು ಕಳುಹಿಸಿರುವುದನ್ನು ಬೊಟ್ಟು ಮಾಡ್ತಾ ಅವರು ಈ ಪ್ರಶ್ನೆ ಕೇಳಿದ್ದರು. ಇನ್ನೊಂದು ಕಡೆ ದುಷ್ಯಂತ್ ದವೆ ಇದ್ದಾರೆ. ಅವರು ಮುಸ್ಲಿಂ ಸಮುದಾಯದ ಸದ್ಯದ ಪರಿಸ್ಥಿತಿಗೆ ಕಣ್ಣೀರು ಹಾಕಿದ್ದಾರೆ.
ಮಹಾರಾಷ್ಟ್ರದಲ್ಲಿ ಮುಸ್ಲಿಂ ವೃದ್ಧರೋರ್ವರನ್ನು ಥಳಿಸ್ತಾ ಇರುವ video ವೈರಲ್ ಆಗಿದೆ. ಇನ್ನೊಂದು ಕಡೆ ಮುಸ್ಲಿಮರ ಮತದಾನದ ಹಕ್ಕನ್ನು ಕಸಿದುಕೊಳ್ಬೇಕು ಅಂತ ಸ್ವಾಮೀಜಿಯವರೇ ಕರೆ ಕೊಡ್ತಾರೆ. ಈ ದ್ವೇಷಕ್ಕೆ ಕೊನೆ ಎಂದು ಮತ್ತೊಮ್ಮೆ ಕೇಳ್ತಾ ಇದ್ದೇನೆ, ಈ ದ್ವೇಷಕ್ಕೆ ಕೊನೆ ಎಂದು. ಒಂದು ಸಮುದಾಯದ ಮೇಲೆ ಪದೇ ಪದೇ ದಬ್ಬಾಳಿಕೆಗಳನ್ನು ನಡೆಸತೊಡಗಿದರೆ ಅದರ ಪರಿಣಾಮ ಏನಾಗಬಹುದು? ಆ ಸಮುದಾಯದ ಯುವ ತಲೆಮಾರು ಅದನ್ನು ಹೇಗೆ ಸ್ವೀಕರಿಸಬಹುದು? ಅಥವಾ ಮುಸ್ಲಿಂ ಸಮುದಾಯ ಆಕ್ರೋಶಿತವಾಗಿ ಕಾನೂನನ್ನು ಕೈಗೆತ್ತಿಕೊಳ್ಳಬೇಕು ಅನ್ನುವ ದುರುದ್ದೇಶ ಇಂತಹ ಘಟನೆಗಳ ಹಿಂದೆ ಇದೆಯೇ? ಆ ಬಳಿಕ ಈ ಆಕ್ರೋಶಿತರನ್ನು ತೋರಿಸಿ ಮುಸ್ಲಿಂ ಸಮುದಾಯವನ್ನು ಅಪರಾಧಿ ಸ್ಥಾನದಲ್ಲಿ ನಿಲ್ಲಿಸುವುದು ಇದರ ಹಿಂದಿರುವ ದುರುದ್ದೇಶವೇ? ಗೊತ್ತಿಲ್ಲ. ಆದರೆ ದುಷ್ಯಂತ್ ದವೆ ಅವರ ಕಣ್ಣೀರು ಈ ದೇಶದ ಆತ್ಮಸಾಕ್ಷಿಗೆ ಚುಚ್ಚಲಿ ಎಂದಷ್ಟೇ ಹಾರೈಸುತ್ತೇನೆ.
Gadiyar Group of Companies, synonymous with excellence and innovation, stands as your dynamic partner for progress. Gadiyar Group ensures safety as guardians in firefighting and builds vibrant communities in real estate. Building tomorrow, today.